ಭಾರತೀಯರಿಗೆ ಡೊನಾಲ್ಡ್ ಟ್ರಂಪ್ ಆಘಾತ. ಏಳು ಪಾಯಿಂಟ್ ಐದು ಲಕ್ಷ ಮಂದಿಗೆ ಶುರುವಾಯಿತು ಜೋರ್ ಆತಂಕ. ಡೊನಾಲ್ಡ್ ಟ್ರಂಪ್ ಅಮೆರಿಕದ ನಲವತ್ತೇಳನೇ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿಯಾಗಿದೆ. ಮೊದಲ ದಿನವೇ ಟ್ರಂಪ್ ಅಸ್ತ್ರಾಸ್ತ್ರ ಪ್ರಯೋಗಿಸಿದ್ದು ಜನ್ಮಸಿದ್ಧ ಪೌರತ್ವ ಹಕ್ಕನ್ನ ರದ್ದು ಮಾಡಿದ್ದಾರೆ. ಈ ಮೂಲಕ ಲಕ್ಷಾಂತರ ಭಾರತೀಯರಿಗೆ ಟ್ರಂಪ್ ದೊಡ್ಡ ಆಘಾತವನ್ನೇ ನೀಡಿದ್ದಾರೆ. ಟ್ರಂಪ್ ಶಾಕಿಂಗ್ ನಿರ್ಧಾರದಿಂದ ಅಮೆರಿಕದಲ್ಲಿರುವ ಭಾರತದ ಏಳು ಪಾಯಿಂಟ್ ಐದು ಲಕ್ಷ ಮಂದಿಗೆ ಆತಂಕ ಶುರುವಾಗಿದ್ದು, ಈಗ ದೇಶ ಬಿಡಬೇಕಾದ ಅನಿವಾರ್ಯತೆ ನಿರ್ಮಾಣವಾಗಿದೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಅಮೆರಿಕದಲ್ಲಿರುವ ಸುಮಾರು ಹದಿನೆಂಟು ಸಾವಿರ ಅಕ್ರಮ ಭಾರತೀಯ ವಲಸಿಗರನ್ನ ಹಿಂದಕ್ಕೆ ಕರೆಸಿಕೊಳ್ಳಲು ಭಾರತ ಪ್ರಕ್ರಿಯೆ ಶುರು ಮಾಡಿದೆ. ಈ ಮೂಲಕ ಡೊನಾಲ್ಡ್ ಟ್ರಂಪ್ ಅನ್ನ ಶಾಂತವಾಗಿಸುವ ಕೆಲಸವನ್ನ ಭಾರತ ಸರ್ಕಾರ ಮಾಡಲು ಮುಂದಾಗಿದೆ. ಆದರೆ ಮೋದಿ ಸರ್ಕಾರದ ತಂತ್ರಕ್ಕೆ ಟ್ರಂಪ್ ತಲೆಬಾಗ್ತಾರಾ ಎಂಬುದು ಸದ್ಯದ ಕುತೂಹಲ. ಹೌದು, ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾಗ್ತಲೇ ಹುಟ್ಟಿನಿಂದ ಪಡೆಯುವ ಪೌರತ್ವ ಹಕ್ಕನ್ನ ರದ್ದು ಮಾಡಿದ್ದಾರೆ. ಜನ್ಮಸಿದ್ಧ ಪೌರತ್ವ ಹಕ್ಕಿಗೆ ಸಂವಿಧಾನದ ರಕ್ಷಣೆ ಇದ್ರೂ ಟ್ರಂಪ್ ಅದನ್ನ ರದ್ದುಗೊಳಿಸುವ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇದು ಇಂಡೋ ಅಮೆರಿಕನ್ನರಿಗೆ ಸಮಸ್ಯೆಯನ್ನ ಸೃಷ್ಟಿಸಿದೆ. ಪ್ರತಿ ವರ್ಷ ಭಾರತದಿಂದ ಅಮೆರಿಕಕ್ಕೆ ಲಕ್ಷಾಂತರ ವಲಸಿಗರು ತೆರಳುತ್ತಾರೆ. ಹೀಗೆ ಹೋದವರಲ್ಲಿ ಹೆಚ್ ಒನ್ ಬಿ ವೀಸಾ ಹೊಂದಿರುವವರು ಮತ್ತು ಗ್ರೀನ್ ಕಾರ್ಡ್ಗಾಗಿ ಕಾಯುತ್ತಿರುವ ಪಾಲಕರ ಮಕ್ಕಳಿಗೆ ಇನ್ಮುಂದೆ ಜನ್ಮಸಿದ್ಧ ಪೌರತ್ವ ಸಿಗುವುದಿಲ್ಲ. ಹೀಗಾಗಿ ಸಾಕಷ್ಟು ಅನಿವಾಸಿ ಭಾರತೀಯರಿಗೆ ಅಮೆರಿಕದಲ್ಲಿ ನೆಲೆ ನಿಲ್ಲಲು ಸಮಸ್ಯೆ ಆಗಲಿದೆ. ಚುನಾವಣೆ ವೇಳೆ ಭರವಸೆ ಕೊಟ್ಟಂತೆ ವಲಸಿಗರ ವಿರುದ್ಧ ಕಠಿಣ ನಿಲುವನ್ನ ಟ್ರಂಪ್ ತೆಗೆದುಕೊಳ್ಳುತ್ತಿರುವುದು ಭಾರತೀಯರು ಮಾತ್ರವಲ್ಲದೆ ಜಗತ್ತಿನ ಅನೇಕ ದೇಶಗಳ ನಾಗರಿಕರಿಗೆ ಸಮಸ್ಯೆಯಾಗಲಿದೆ. ಅಮೆರಿಕದಲ್ಲಿರುವ ಭಾರತೀಯರಿಗೆ ಭಾರೀ ಸಮಸ್ಯೆ. ಅಮೆರಿಕದಲ್ಲಿ ಇರೋ ಭಾರತೀಯರಷ್ಟು ಗೊತ್ತಾ? ಅಮೆರಿಕದ ಜನಗಣತಿ ಬ್ಯೂರೋ ಪ್ರಕಾರ ಐವತ್ತೊಂದು ಲಕ್ಷ ಭಾರತೀಯ ಮೂಲದವರು ಅಮೆರಿಕದಲ್ಲಿ ನೆಲೆಸಿದ್ದಾರೆ. ಈ ಪೈಕಿ ಇಪ್ಪತ್ತೊಂದು ಲಕ್ಷ ಮಂದಿ ಭಾರತದಲ್ಲಿ ಜನಿಸಿದವರಾಗಿದ್ದಾರೆ. ಒಟ್ಟಾರೆ ಅಮೆರಿಕದಲ್ಲಿರುವ ಭಾರತೀಯರ ಪೈಕಿ ಏಳು ಲಕ್ಷದ ಐವತ್ತು ಸಾವಿರ ಜನ ಅಕ್ರಮ ವಲಸಿಗರೆಂದು ಹೇಳಲಾಗ್ತಾ ಇದೆ. ಈ ಪೈಕಿ ಹದಿನೆಂಟು ಸಾವಿರ ಜನರನ್ನ ವಾಪಸ್ ಕರೆತರಲು ಭಾರತ ಸರ್ಕಾರ ಪ್ರಯತ್ನವನ್ನ ನಡೆಸ್ತಾ ಇದೆ. ಅಕ್ರಮ ವಲಸಿಗರನ್ನ ವಾಪಸ್ ಕರೆಸಿಕೊಳ್ಳುವ ಮೂಲಕ ಹೆಚ್ ಒನ್ ಬಿ ವೀಸಾ ಸೇರಿ ಹಲವು ಸಕ್ರಮ ವೀಸಾ ಯೋಜನೆಗಳಲ್ಲಿ ಭಾರತೀಯರಿಗೆ ಆದ್ಯತೆ ಕೊಡುವಂತೆ ಅಮೆರಿಕದೊಂದಿಗೆ ಭಾರತ ಮಾತುಕತೆ ನಡೆಸುತ್ತಿದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಮೆರಿಕ ಸಾವಿರದ ಐನೂರು ಭಾರತೀಯರನ್ನ ಭಾರತಕ್ಕೆ ವಾಪಸ್ ಕಳುಹಿಸಿದ್ದು, ಈ ಸಂಖ್ಯೆ ಮುಂದಿನ ವರ್ಷಗಳಲ್ಲಿ ಬಹಳಷ್ಟು ಹೆಚ್ಚಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಅಮೆರಿಕದಲ್ಲಿ ಪೌರತ್ವದ ಪರಿಗಣನೆ ಹೇಗೆ? ಟ್ರಂಪ್ ಜಾರಿಗೊಳಿಸಿದ ನಿಯಮ ಏನು?
ಅಮೆರಿಕದ ನಾಗರಿಕರಲ್ಲದೆ ಪಾಲಕರಿಗೆ ಅಮೆರಿಕದಲ್ಲಿ ಮಗು ಜನಿಸಿದರೆ ಸ್ವಯಂಚಾಲಿತವಾಗಿ ಪೌರತ್ವ ಸಿಗ್ತಿತ್ತು. ಈ ನಿಯಮವನ್ನ ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಅಮೆರಿಕದಲ್ಲಿ ಜಾರಿಗೆ ತರಲಾಗಿತ್ತು. ಸಂವಿಧಾನಕ್ಕೆ ಹದಿನಾಲ್ಕನೇ ತಿದ್ದುಪಡಿ ತಂದು ಅಮೆರಿಕದಲ್ಲಿ ಈ ನಿಯಮವನ್ನ ಜಾರಿಗೆ ತರಲಾಗಿತ್ತು. ಆದರೆ ಈ ನಿಯಮ ಇನ್ಮುಂದೆ ಇರುವುದಿಲ್ಲ. ಹೊಸ ನಿಯಮದಂತೆ ಅಮೆರಿಕದಲ್ಲಿ ಜನಿಸಿದ ಮಗುವಿನ ಪಾಲಕರಲ್ಲಿ ಒಬ್ಬರು ಅಮೆರಿಕದ ಪ್ರಜೆ ಆಗಿದ್ದಲ್ಲಿ ಅಥವಾ ಗ್ರೀನ್ ಕಾರ್ಡ್ ಹೊಂದಿದರೆ ಮಾತ್ರ ಜನ್ಮಸಿದ್ಧ ಪೌರತ್ವ ದೊರೆಯುತ್ತೆ. ಇದು ಭಾರತೀಯರಿಗಷ್ಟೇ ಅಲ್ಲ, ಬೇರೆ ಬೇರೆ ದೇಶದ ವಲಸಿಗರ ಮೇಲೂ ಪರಿಣಾಮ ಬೀರಲಿದೆ. ಆದರೆ ಟ್ರಂಪ್ ಆದೇಶಕ್ಕೆ ತಡೆ ತರಲು ಅಮೆರಿಕದ ಇಪ್ಪತ್ತೆರಡು ರಾಜ್ಯಗಳು ನ್ಯಾಯಾಲಯದ ಮೊರೆ ಹೋಗಿರುವುದು ಭಾರತೀಯರಿಗೆ ರಿಲೀಫ್ ನೀಡಿದಂತಾಗಿದೆ. ಟ್ರಂಪ್ ಬರುತ್ತಲೇ ಮೆಕ್ಸಿಕೋ ಗಡಿ ಭದ್ರ, ಬೈಡನ್ ಜಾರಿಗೊಳಿಸಿದ್ದ ಆ್ಯಪ್ ಕೂಡ ರದ್ದು. ಅಮೆರಿಕದೊಳಗೆ ಅಕ್ರಮವಾಗಿ ನುಸುಳುವ ವಲಸಿಗರನ್ನ ತಡೆಯಲು ಮತ್ತು ಅಮೆರಿಕದಲ್ಲಿರುವ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡಲು ಟ್ರಂಪ್ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇದರ ಭಾಗವಾಗಿ ಮೊದಲ ಹಂತದಲ್ಲಿ ಮೆಕ್ಸಿಕೋ ಗಡಿಯಲ್ಲಿ ಭದ್ರತೆಯನ್ನ ಹೆಚ್ಚಳ ಮಾಡಿದ್ದಾರೆ. ಜೊತೆಗೆ ಗಡಿಯುದ್ದಕ್ಕೂ ನಿರ್ಮಿಸಲಾಗುತ್ತಿರುವ ತಡೆಗೋಡೆಯನ್ನ ಪೂರ್ಣಗೊಳಿಸಲು ಹಾಗೂ ಲಕ್ಷಾಂತರ ವಲಸಿಗರು ಅಮೆರಿಕದೊಳಗೆ ಪ್ರವೇಶ ದೊರೆಯುವಂತೆ ಮಾಡಿದ ಬೈಡನ್ ಆಡಳಿತಾವಧಿಯ ಆ್ಯಪ್ ಅನ್ನ ರದ್ದುಗೊಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಮೆರಿಕದಲ್ಲಿರುವ ಸುಮಾರು ಒಂದು ಪಾಯಿಂಟ್ ಒಂದರಿಂದ ಒಂದು ಪಾಯಿಂಟ್ ನಾಲ್ಕು ಕೋಟಿ ಅಕ್ರಮ ವಲಸಿಗರು ಗಡೀಪಾರು ಭೀತಿ ಎದುರಿಸ್ತಾ ಇದ್ದಾರೆ. ಅದಲ್ಲದೆ ಅಮೆರಿಕದ ಡಾಲರ್ ಆಕ್ರೋಶಕ್ಕೆ ಪರಿಹಾರವಾಗಿ ಬ್ರಿಕ್ಸ್ ರಾಷ್ಟ್ರಗಳು ಪರಸ್ಪರ ವ್ಯವಹಾರಗಳಿಗಾಗಿ ಜಾರಿಗೆ ತರಲು ಉದ್ದೇಶಿಸಿದ್ದ ಪ್ರತ್ಯೇಕ ಕರೆನ್ಸಿ ವಿರುದ್ಧವೂ ಟ್ರಂಪ್ ಗುಡುಗಿದ್ದಾರೆ. ಪ್ರತ್ಯೇಕ ಕರೆನ್ಸಿ ತಂದ್ರೆ ಬ್ರಿಕ್ಸ್ ರಾಷ್ಟ್ರಗಳ ಮೇಲೆ ಶೇಕಡ ನೂರರಷ್ಟು ತೆರಿಗೆ ವಿಧಿಸುವುದಾಗಿ ಎಚ್ಚರಿಸಿದ್ದಾರೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾದ ಮೇಲೆ ವಲಸಿಗ ಭಾರತೀಯರಿಗೆ ಸಂಕಷ್ಟ ಶುರುವಾಗಿದೆ. ಪ್ರಮುಖವಾಗಿ ಜನ್ಮಸಿದ್ಧ ಪೌರತ್ವ ಹಕ್ಕನ್ನ ರದ್ದುಗೊಳಿಸಿರುವುದು ಹಲವು ದೇಶಗಳ ವಲಸಿಗರಿಗೆ ಸಮಸ್ಯೆಯಾಗಿದ್ದು, ಭಾರತದ ಏಳು ಪಾಯಿಂಟ್ ಐದು ಲಕ್ಷ ಜನ ಅಮೆರಿಕದಿಂದ ಹೊರಬೀಳುವ ಆತಂಕ ಎದುರಿಸ್ತಾ ಇದ್ದಾರೆ. ಇದನ್ನ ಭಾರತ ಸರ್ಕಾರ ಹೇಗೆ ನಿಭಾಯಿಸಲಿದೆ ಎಂಬುದು ಸದ್ಯದ ಪ್ರಶ್ನೆ.